ಕೊಡಸಿದ ಕಾಲೇಜ್ಗೆ ಕೈಯಾರ ಬಿಚ್ಚಿ ಒಗದೇನ ಒಲೆಯಾಗ. ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಏ ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಕೊಂಡ್ಯಾಕ ತಲೆಗೆ. ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕ ಜನ ಹೊಲಿಗೆ. ಸಿಗರೇಟು ಸೇತೀನಿ, ಸೇರೇನು ಕುಡಿತೀನಿ, ಅದನ್ನ ಹೆಂಗ ಗೊತ್ತೈತಿ? ಸಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳ ಐತಿ. ಮಣಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತೆ, ಮೋಸ ಮಾಡಿನಂತ ಯಾಕಳತೆ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ತಾಯಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ತಾಯಿ ನಿನ್ನ ದೂರ. ಕನಸಿ ಕನಸಿನ್ಯಾಗ ಕರದಂಗ ನನ್ನ ಗೆಳೆಯರ, ನನ್ನ ಗೆಳೆಯರ.
ಏ
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ರಾಯಣ್ಣ ಇಟ್ಟಾರ ನಿನ್ನ ಹೆಸರ.
ಹೌದ್ ಹೌದಾ?
ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯಾರ. ಸಂಗೊಳ್ಳಿ ಹುಟ್ಟೂರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ.
Hello hello.
ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯಾರ.
ಕಿತ್ತೂರು ನಾಡಿಗಾಗಿ ಕೊಟ್ಟ ಕುತ್ತಿಗೆ ಅನ್ನ ಉಸಿರ. ಕಿತ್ತೂರು ನಾಡಿಗಾಗಿ ಕೊಟ್ಟ ಕುತ್ತಿಗೆ ಅನ್ನ ನಿಲ್ಲುಸಿರ. ಉಸಿರ ಉಸಿರ ಉಸಿರವಾದರು ಹೆಸರ ಉಳಸಿದ ಸಂಗೊಳ್ಳಿ ಸರದಾರ, ನೀ ಎಂತ ಬಾದೂರ, ಸಂಗೊಳ್ಳಿ ಹುಟ್ಟೂರ, ರಾಯಣ್ಣ ಇಟ್ಟಾರ ನಿನ್ನ ಹೆಸರ.
ಏ ಹೇ.
ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಕಿತ್ತೂರು ನಾಡಿಗಾಗಿ ಕೊಟ್ಟ ಕೂತದೆ
ಅಲ್ಲ ನೀನು
ನಮ್ಮ ಉಸಿರ. ಕಿತ್ತೂರು ನಾಡಿಗಾಗಿ
ಕೊಟ್ಟ ಕೂತೀವಿ ಅಲ್ಲ ನಿನ್ನ ಉಸಿರ.
ಉಸಿರವಾದರು ಹೆಸರು ಉಳಿಸಿದೇನೆ ಸರದಾರ, ನೀ ಅಂತ ಬಾದೂರ. ಸಂಗೊಳ್ಳಿ ಹುಟ್ಟೂರ, ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯಾರ.
ಕಿತ್ತೂರು ನಾಡಿಗಾಗಿ ಕೊಟ್ಟ ಕೂತೀವಿ ಅಲ್ಲ ನಿನ್ನುಸಿರ. ಕಿತ್ತೂರು ನಾಡಿಗಾಗಿ ಕೊಟ್ಟ ಕೂತೀವಿ ಅಲ್ಲ ನಿನ್ನುಸಿರ. ಉಸಿರ ಉಸಿರವಾದರೂ ಹೆಸರ ಉಳಸಿರಿ ಸಂಗೊಳ್ಳಿ ಸರದಾರ, ನೀ ಎಂತ ಬಾದೂರ. ಸಂಗೊಳ್ಳಿ ಹುಟ್ಟೂರ, ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಹಾಲಗಲ್ಲ ಹವಳದ ತೋಟಿ ಚಲುವ ಚಂದಿರ, ನಟ್ಟನ ಮೋಗ ಬಟ್ಟಲಗಣ್ಣ ಕಂಡಂಗ ಬಂಗಾರ. ಹಾಲಗಲ್ಲ ಹವಳದ ತೋಟಿ ಚಲುವ ಚಂದಿರ, ನೆಟ್ಟನ ಮೋಗ ಬಟ್ಟಲಗಣ್ಣ ಕಂಡಂಗ ಬಂಗಾರ. ದಾರಿಯ ಮೀಸೆ ಬಗಲಂಗೆ ಕಾಸೆ ಬಡ್ಕೊಂಡ ಕ್ವಾರಿಯ ಮೀಸಿ ಬಗಲಾಗ ಕಾಸಿ ಪಡ್ಕೊಂಡ ಭಂಡಾರ. ತಂದೆ ಭರಮಣ ತಾಯಿ ಕಂಸವನ ಪ್ರೀತಿಯ ಕುವರ, ಮನಸ್ಸ ಎತ್ತ ಮಧುರ, ಸಂಗೊಳ್ಳಿ ಹುಟ್ಟೂರ, ರಾಯನ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಾಲಗಾಡಗ ತೊಟ್ಟಿಲ ಕಟ್ಟ್ಯಾರ ಬಾಳ್ಯಾರ.
ಕಿತ್ತೂರು ನಾಡಿಗಾಗಿ ಕೊಟ್ಟ ಕುಂತಿದೆ ಅನ್ನ ನಿಲ್ಲುತ್ತಿರ. ಕಿತ್ತೂರು ನಾಡಿಗಾಗಿ ಕೊಟ್ಟ ಕುಂತಿದೆ ಅನ್ನ ನಿಲ್ಲುತ್ತಿರ.
ಹೌದಾ?
ಉಸಿರ ಉಸಿರ ಹೋದರು ಹೆಸರ ಉಳಿಸಿದ ಸಂಗೊಳ್ಳಿ ಸರದಾರ, ನೀ ಎಂತ ಬಹಾದೂರ. ಸಂಗೊಳ್ಳಿ ಹುಟ್ಟೂರ, ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಕ್ಕೆ ಹಾಲಗಡಗ ತೊಟ್ಟಿಲ ಕಟ್ಟಾರ ಬಾಲರ.
ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ,
ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ಎನ್ನ ಪಾದ ಸಾಕ್ಷಿ, ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು ಹೌದು.
ಅದಕ್ಕ ಯಾಕ ತರಬಿದ್ರಪ್ಪ ಅಂತಂದ್ರ, ಅದಕ್ಕ ಮುದುಕೋಣ್ಣ ಆ ಗೆಳತನ ಮಾಡಬೇಕು, ಹೆಂಗ ಮಾಡಬೇಕು?
ಹಾ, ಯಾಕೆ ತರ್ಬಿದ್ರಿ ಇವಾಗ ಗಾಡಿ? ಹಾ, ಯಾಕ್ರಿ? ಹೆಂಗ್ ಮಾಡ್ಬೇಕು, ಹೆಂಗಿರ್ಬೇಕು ದೋಸ್ತಿ ಅಂದ್ರ?
ದೋಸ್ತಿ ಅಂದ್ರೆ ಹೆಂಗಿರ್ಬೇಕಪ್ಪ ಅಂತಂದ್ರ,
ಪ್ರೀತಿ ಅಂದ್ರೆ ಹೆಂಗಿರ್ಬೇಕ?
ಹುಬ್ಬಳ್ಳಿ
ಪ್ರೀತಿಯಾಗಿ ನೀತಿ ಇರ್ಬೇಕ, ರೀತಿ ಇರ್ಬೇಕ, ಪ್ರೀತಿ ಇರ್ಬೇಕ. ಹಾ ಹಾ,
ಅದಕ್ಕ ಹೆಂಗ ಇರ್ಬೇಕಪ್ಪ, ಯಾರಂಗ ಇರ್ಬೇಕಪ್ಪ ಅಂತಂದ್ರ, ಹುಬ್ಬಳ್ಳಿ ಸಿದ್ದಾರೂಢರಂಗ, ಶಿಶುನಾಳ ಶರೀಫ್ ಸಾಹೇಬರಂಗ ಇರ್ಬೇಕಾಗೈತಿ.
ಯಾರ ಗತೆ ಇರ್ಬೇಕು ಬಾಯಿ? ಹಾ, ಹೌದ್ ಹೌದು.
ಅದಕ್ಕ ಹೆಂಗಪ್ಪ ಅಂತಂದ್ರ, ಅವ್ರ ದೋಸ್ತಿ ಹೆಂಗಿತ್ತು ಕೇಳು.
ಹೆಂಗ್ರಿವ ಹೆಂಗ್ರಿವ ಹೆಂಗಿತ್ತು ಹೆಂಗಿತ್ತು?
ಹೆಂಗಿತ್ತಪ್ಪ ಅಂತಂದ್ರ, ಆ ಹುಬ್ಬಳ್ಳಿ ಒಳಗ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಇತ್ತು ತಮ್ಮ.
ಹೌದೌದು.
ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗಿತ್ತು.
ಹಾ,
ಆ ಕಳಸದ ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫ್ ಸಾಹೇಬರು ಅವ್ರ ಊರ ಕಟ್ಟೆಗೆ ಕುಂತ ಮಾತಾಡ್ತಿರ್ತಾರ.
ಏನಂತಾರ? ಹೌದು.
ಏನಂತ ಮಾತಾಡ್ತಿರ್ತಾರಪ್ಪ ಅಂತಂದ್ರ, ಹೊತ್ತು ಹೊಂಟ್ರ ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟಗ ಹೇಳ್ತಾನ, ಹೊತ್ತು ಹೊಂಟ್ರ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ, ನೋಡಾಕ ಬಹಳ ಆಸೆ ಆಗೈತಿ.
ಏನಂತ? ಏನಾಯ್ತು? ಏನಂತ? ಹೌದು ಹೌದು.
ಹೌದು.
ನೋಡಾಕ ಹೋಗುನ್ರಿ ಅಂತೇಳಿ ಯಾರಿಗೆ ಕೇಳಿದ? ಶಿಶುನಾಳ ಶರೀಫ್ ಸಾಹೇಬ
ಗುರು ಗೋವಿಂದ ಭಟ್ಟಿ ಕೇಳಿದ.
ಗುರು ಗೋವಿಂದ ಭಟ್ಟಗ ಕೇಳಿದ.
ಹೌದು ಹೌದು.
ಗೋವಿಂದ ಭಟ್ರು ಹೇಳ್ತಾರ, ಹಿಂದ ಹತ್ತು ಸಾವಿರ ದಂಡ, ಮುಂದ ಹತ್ತು ಸಾವಿರ ದಂಡ,
ಏನಂತ? ಹತ್ತತ್ತು ಸಾವಿರ ಭಕ್ತಾದಿಗಳು.
ಅಂತ ಭಕ್ತಾದಿ ಒಳಗ ಹುಬ್ಬಳ್ಳಿ ಸಿದ್ದಾರೂಢರು ನಮಗೆಲ್ಲಿ ಸಿಗುತ್ತಾರೋ ಅಂತದ್ರದಾಗ ಹೋಗುದು ಬ್ಯಾಡ ಅಂದ.
ಹೌದು. ನಮಗೆ ಹೆಂಗ್ ಬೇಟಕ್ಕರ್ ಹೋಗುದು ಬ್ಯಾಡನ್ನ.
ಯಾರು ಗುರು ಗೋವಿಂದ ಭಟ್ಟ ಬ್ಯಾಡ ಅಂದ್ರೂ ಕೂಡ
ಶಿಶುನಾಳ ಶರೀಫ್ ಸಾಹೇಬರು ಏನ್ ಮಾಡಿದರು?
ಶಿಶುನಾಳ ಶರೀಫ್ ಸಾಹೇಬ್ರ ಹೊತ್ತು ಹೊಂಟ್ರ ಹೋಗ್ಲೇಬೇಕಂತ ಹಠ ತೊಟ್ಟ ನಿಂತ ಕಾಲಕ್ಕ ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟ ಇಬ್ರು ಸೇರಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹುಬ್ಬಳ್ಳಿಗೆ ಬಂದ್ರು.
ಹೌದು. ಎಲ್ಲಿಗೆ ಬಂದ್ರೇವ? ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ ಬಂದಿಂದ ಗುರು ಗೋವಿಂದ ಭಟ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಅಲ್ಲಿ ಅಷ್ಟು ಜನ ನೋಡಿ ಗಾಬರಿಯಾಗಿ ಹಿಂದಕ್ಕೆ ಸರದ ನಿಂತು ಬಿಟ್ರು.
ಏನಾಯ್ತು? ಏನಂದ್ರು? ಹೌದೌದು.
ಹಿಂದಕ್ಕೆ ಸರದ ನಿಂತರು.
ಹಾ.
ಶಿಶುನಾಳ ಶರೀಫ್ ಸಾಹೇಬ್ರ ಬಹಳ ವಿಚಾರ ಮಾಡಿದರು, ಹಿಂಗಾದ್ರ ನನಗ
ಹೌದ್. ಏನಂತ? ಹುಬ್ಬಳ್ಳಿ ಸಿದ್ಧಾರೂಢರ ದರ್ಶನ ಆಗುದಿಲ್ಲ,
ದರ್ಶನ ಆಗುದಿಲ್ಲ, ಭೇಟಿ ಆಗುದಿಲ್ಲ ಅಂತೇಳಿ ವಿಚಾರ ಮಾಡಿ ಏನ್ ಮಾಡಿದನಪ್ಪ ಅಂತಂದ್ರ ಒಂದು ಚರಂಡಿ ನೀರ್ ಹರಿದು ಬರ್ತಿತ್ತ ತಮ್ಮ ಹುಬ್ಬಳ್ಳಿ ಒಳಗ.
ಹಾ. ಊರ್ಗತ ನೀರ್ ಹರ್ಕೊಂಡು ಬರ್ತಿತ್ತು.
ಊರ ಗಟ್ಟರ ನೀರ್ ಹರ್ಕೊಂಡು ಬರ್ತಿತ್ತು ಚರಂಡಿಗೆ.
ಹೌದ್.
ಆ ಚರಂಡಿ ದಂಡಿಗೆ ಹೋಗಿ ಶಿಶುನಾಳ ಶರೀಫ್ ಸಾಹೇಬರ ವಿಚಾರ ಮಾಡಿ ಆ ಚರಂಡಿ ನೀರ್ ಒಳಗ ಮುನಿಗಿ ಎದ್ರು.
ಏನ್ ಮಾಡಿದ? ಹೌದು
ಆ ಗಟಾರ ನೀರ್ ಒಳಗ ಮುನಿಗಿ ಎದ್ರು.
ಹೌದು.
ಮುನಿಗಿ ಎದ್ದು ಸೀದಾ ಎಲ್ಲಿಗೆ ಹೊಂಟ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂತ ಮಂದಿ ಒಳಗ ಹೊಂಟ ನಿಂತರು.
ಮಂದಿ ಒಳಗ್ ಹೊಂಟ್ರು.
ಅಲ್ಲಿ ಎಷ್ಟೋ ಜನ ನಮ್ಮ ಅವ್ವನ ಬಳಗದವ್ರು
ಎಷ್ಟೋ ಅಪ್ಪನ ಮಲಗದವರು
ರೇಷ್ಮೆ ಸೀರೆ ಉಟ್ಕೊಂಡು ಬಂದಿದ್ರು,
ಪಟಕ ಮುತ್ಯಾಗ
ರೇಷ್ಮೆ ಶಾಲ್ ಹಾಕೊಂಡು ಬಂದಿದ್ರು ನಮ್ಮ ಅಪ್ಪಗಳು,
ಬಿಳಿ ಬಿಳಿ ಕಾಟಾನಂಗೆ ಹಾಕೊಂಡಿದ್ರು.
ಕಿಮ್ಮತ್ತಿನ ಅರವಿ ಹಾಕೊಂಡು ಹುಬ್ಬಳ್ಳಿ ಸಿದ್ದಾರೂಢರ ಜಾತ್ರೆಗೆ ಬಂದಿದ್ರು.
ಹೌದು
ಅಲ್ಲಿ ಏನು ಶಿಶುನಾಳ ಶರೀಫ್ ಸಾಹೇಬ ಗಟ್ಟರ ದಂಡಿ ಒಳಗ ಗಟ್ಟರ ಒಳಗ ಮುನಿಗಿ ಎದ್ದಿ ಬರೋದು ಜನ ನೋಡ್ತಲ್ಲ, ಜನ ಎಲ್ಲ ಪಾಡನ ಪಾಡಾಗಿ ದಾರಿ ಬಿಟ್ರ ಶಿಶುನಾಳ ಶರೀಫ್ ಸಾಹೇಬರಿಗೆ.
ಹೌದು. ಏ ದಾರಿ ಬಿಟ್ರು. ಹೌದು.
ಅದನ್ನ ಯಾರು ನೋಡಿದ್ರಪ್ಪ ಅಂತಂದ್ರ ಶಿಶುನಾಳ ಸಾಹೇಬ್ರು ಬರುದು
ಹುಬ್ಬಳ್ಳಿ ಸಿದ್ಧಾರೂಢ ಮಂಟಪದ ಮೇಲೆ ಕೂತು
ಹುಬ್ಬಳ್ಳಿ ಸಿದ್ದಾರೂಢರ ಮಂಟಪದೊಳಗ ಕೂತಿದ್ರಂತರ ನೋಡಿ ಕೆಶಂತ್ರ ಎದುರಿಗೆ ಹೊಕ್ಕಾರ.
ಏನಂತ
ಎದುರಿಗೆ ಹೋಗಿ ಕೆಶಂತ್ರ ಶಿಶುನಾಳ ಶರೀಫ್ ಸಾಹೇಬನ ಮೈ ಮೇಲೆ ಎಷ್ಟೋ ರಜ್ಜ ರಾಡಿ ಇತ್ತು, ಹೌದಿಲ್ಲ?
ಏನಂತಾರ? ಹೌದು ಹೌದು.
ಅವ್ರ ಮೈ ಮೇಲೆ ಬಂಗಾರ ಕಿರೀಟಿತ್ತು, ರೇಷ್ಮೆ ಶಾಲಿತ್ತು ಕೂಡ.
ಹೌದು ಹೌದು.
ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಅವ್ರ ಮೈ ಮ್ಯಾಗಿನ ಹೊಲಸು ನೋಡಲಿಲ್ಲ, ಪ್ರೀತಿ ಅನ್ನತಕ್ಕಂಥದ್ದು ನೋಡಿ
ಏನ್ ಮಾಡಿದ್ರಿವ? ಅವ್ರ ಮನಸ್ಸು ನೋಡಿ, ಅವ್ರ ಪ್ರೀತಿ ಅನ್ನುವಂಥದ್ದು ನೋಡಿ
ಶಿಶುನಾಳ ಶರೀಫ್ ಸಾಹೇಬನ ಹುಬ್ಬಳ್ಳಿ ಸಿದ್ದಾರೂಢರ ತೆಕ್ಕಿ ಬಡದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದರು.
ಹೌದು ಹೌದು.
ಅವಾಗ ಶಿಶುನಾಳ ಶರೀಫ್ ಸಾಹೇಬ್ರ ಪ್ರೀತಿಯಿಂದ ಒಂದು ಹಾಡು ಹಾಡ್ತಾರೆ.
ಖುಷಿಯಾಗಿ ಯಾವ್ದೇವ ಅದು?
ಏನ್ ಹಾಡ್ತಾರೆ ಕೇಳಿ.
ಹಾ ಹೇಳುವ ನೋಡೋಣ. ಹಲೋ.
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದೋಳ ಕೊಡವ, ದಿಕ್ಕಿನ ತೊಳೆದಿಲ್ಲ ತಳ ತಳ ಹೊಳಿತೈತಿ.
ಸಿಕ್ಕಿಲ್ಲ ತೊಳೆದಿಲ್ಲ ತಳತಾಳ ಹೊಳಿತೈತಿ.
ಕಚ್ಚಿಂದಲ್ಲ ತಾಮ್ರದಲ್ಲ, ಕಚ್ಚಿಂದಲ್ಲ ತಾಮ್ರದಲ್ಲ, ಕಚ್ಚಿಂದಲ್ಲ ತಾಮ್ರದಲ್ಲ, ತಳ ತಳ ಹೊಳಿತೈತಿ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಅವಾಗ ಈ ಹಾಡ ಮೊದಲು ಪ್ರಾರಂಭ ಆಗಿದ್ದ
ಪ್ರಥಮದಲ್ಲಿ ಹುಟ್ಟಿದ್ದ
ಹುಬ್ಬಳ್ಳಿ ಸಿದ್ದಾರೂಢರು ಶಿಶುನಾಳ ಶರೀಫ್ ಸಾಹೇಬ್ರು ಏನ ಭೇಟಿ ಆದ್ರಲ್ಲ, ಅಲ್ಲೇ ಈ ಹಾಡು ಹುಟ್ಟೈತಿ ಪ್ರಥಮವಾಗಿ.
ಶಿಶುನಾಳ ಶರೀಫ್ ಸಾಹೇಬ್. ಹೌದು,
ಅದಕ್ಕೆ ಗೆಳತನ ಮಾಡಿದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ
ಕರೆ ಕರೆ. ಶಿಶುನಾಳ ಶರೀಫ್ ಸಾಹೇಬ್ರಂಗ.
ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಹೌದು ಹೌದು,
ಅದಕ್ಕೆ ಇರ್ಲಿ, ಆ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಡ.
ವಾದ್ಯ ಆಗಬೇಡ್ರಿ.
ಈ ಚಾಲ ದಾಟಿ ಯಾವ್ದು ಕೇಳು.
ಚಾಲ ದಾಟಿ ಯಾವ್ದೇವ? ಹಲೋ.
ಸೀದ ಕಾಲಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲೆಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಕೊಂಡ್ಯಾಕ ತಲೆಗೆ, ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕ ಜನ ಹೊಲಿಗೆ. ಸಿಗರೇಟು ಸೇತೀನಿ ಸೇರೇನು ಕುಡಿತೀನಿ ಅದು ನಿಂಗ ಗೊತ್ತೈತಿ. ಸಜ್ಜನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳ ಐತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತೆ, ಮೋಸ ಮಾಡಿನಂತ ಯಾಕಳತೆ. ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೀನ ದೂರ. ನಿನ್ನ ಸಲುವಾಗ ತಂದೆ ತಾಯಿಯಿಂದ ಆಗಿ ನೀನ ದೂರ. ಕನಸಿ ಕನಸಿನ್ಯಾಗ ಕರದಂಗಕ್ಕತಿ ಆ ನನ್ನ ಗೆಳೆಯರ, ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಾಗೇವಾಡಿ ತಾಲೂಕ ಕಲಬುರಗಿ ಊರಿಗೆ ಜಿಲ್ಲಾ ಐತಿ ವಿಜಯಪುರ. ಅಕ್ಕರ್ಲೆ ಬಂದು ಅಮೋಕ್ಷದ ನೆನದಾನ ಹಳ್ಳದ ದಂಡಿ ತವರ. ಬಾಗೇವಾಡಿ ತಾಲೂಕ ಕಲಬುರಗಿ ಊರಿಗೆ ಜಿಲ್ಲಾ ಐತಿ ವಿಜಯಪುರ. ಅಕ್ಕರ್ಲೆ ಬಂದು ಅಮೋಕ್ಷದ ನೆನದಾನ ಹಳ್ಳದ.